ನಮಸ್ಕಾರ, ಹೇಗಿದ್ದೀರಾ ಎಲ್ಲರೂ? ಇವತ್ತು ನಾವು ಕಾಶಿಹಲ್ವ ಮಾಡುವ ಬೂದು ಕುಂಬಳಕಾಯಿಯಿಂದ. ಕೆಲವರಿಗೆ ಉಂಟಲ್ಲ ಇದು ಬೂದು ಕುಂಬಳಕಾಯಿ ಪದಾರ್ಥ ಮಾಡಿದರೆ ಎಬ್ಬ ಕುಂಬಳಕಾಯಿಯ ನನಗೆ ಬೇಡ ಅಂತ ಹೇಳ್ತಾರಲ್ಲ, ಮನೆಯಲ್ಲಿ ತಿನ್ನುವುದಿಲ್ಲಲ್ಲ ಯಾರು ಸಹ. ಅದಕ್ಕೆ ಉಂಟಲ್ಲ, ನೀವು ಒಂದು ವೇಳೆ ಕುಂಬಳಕಾಯಿ ಇದ್ದರೆ ಅದರಲ್ಲಿ ಈ ಥರ ಕಾಶಿಹಲ್ವ ಮಾಡ್ಬೋದು. ಎಷ್ಟು ಸಿಂಪಲ್ ಅಂದರೆ ತುಂಬ ಚೆನ್ನಾಗಿ ಆಗ್ತದೆ ಮಾತ್ರ, ಯಾರು ಸಹ ಬಿಡಲಿಕ್ಕಿಲ್ಲ ಇದನ್ನು ತಿಂದವರು ಉಂಟಲ್ಲ, ಅಷ್ಟು ಚೆಂದ ಆಗ್ತದೆ. ಹೇಗೆ ಮಾಡುವುದಂತ ನೋಡುವನ, ಎಲ್ಲರೂ ಸಹ ಇಷ್ಟಪಡ್ತಾರೆ ಇದನ್ನು. ತುಂಬ ಸಿಂಪಲ್ ಸಹ ಮಾಡಲಿಕ್ಕೆ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ನೋಡಿ, ನನಗೊಂದು ಲೈಕ್ ಕೊಡಿ ಆಯಿತಾ, ಮತ್ತು ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಎಷ್ಟು ಚೆನ್ನಾಗಿ ಆಗಿದೆ ಅಂದರೆ ನೋಡುವ ಹೇಗೆ ಮಾಡೋದಂತ. ಒಂದು ಬಾಣಲೆಗೆ ಒಂದು 2 ಚಮಚ ತುಪ್ಪ ಹಾಕಿದ್ದೇನೆ. ನಾವು ಅದನ್ನು ಸ್ವಲ್ಪ ಬಿಸಿ ಆದಮೇಲೆ ನಾವು ಈಗ ಗೇರು ಬೀಜ ಉಂಟಲ್ಲ, ಅದನ್ನು ಫ್ರೈ ಮಾಡುವ ತುಪ್ಪದಲ್ಲಿ. ಅದು ಕೆಂಪಾಗುವವರೆಗೆ ಫ್ರೈ ಮಾಡುವ ಫಸ್ಟಿಗೆ. ಇದಕ್ಕೆ ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಎಂತ ಸಹ ಬೇಡ, ಸಿಂಪಲಾಗಿ ಮಾಡ್ಬೋದು ಆಯಿತಾ. ಈಗ ಕೆಂಪಾಗುವವರೆಗೆ ಫ್ರೈ ಮಾಡಿ ತುಪ್ಪದಲ್ಲಿ ಆಯ್ತಲ್ಲ, ಈ ಥರ ಆಗಬೇಕು. ಆಮೇಲೆ ಕುಂಬಳಕಾಯಿಯನ್ನು ತುರಿದು ಇಟ್ಟುಕೊಂಡಿದ್ದೇನೆ ಮುಂಚೆನೆ, ಒಂದು 2 ಕಪ್ಪುನಷ್ಟು ತುರಿದಿದ್ದೇನೆ. ಅದನ್ನು ಅದೇ ತುಪ್ಪದಲ್ಲಿ ಚೆನ್ನಾಗಿ ಹುರಿಬೇಕು ಆಯಿತಾ, ನೀರು ಹಾಕ್ಲಿಕ್ಕಿಲ್ಲ. ಒಂದು 5 ನಿಮಿಷ ಚೆನ್ನಾಗಿ ಅದನ್ನು ಬೇಯಿಸುವ ಅದರಲ್ಲಿ ತುಪ್ಪದಲ್ಲಿ. ಅದನ್ನು ಕೈ ಆಡಿಸ್ತಾ ಇರಬೇಕು ಮಾತ್ರ, ಹಾಗೆ ಬಿಡಬೇಡಿ. ಮತ್ತು ಅದಕ್ಕೆ 2 ಕಪ್ಪು ಕುಂಬಳಕಾಯಿ ತುರಿಗೆ 1 ಕಪ್ ಸಕ್ಕರೆ. ನಾನು ಮಾತ್ರ ಒಂದು ಸ್ವಲ್ಪ ಸಕ್ಕರೆ ಕಡಿಮೆ ಹಾಕಿದ್ದೇನೆ, ಯಾಕೆಂದರೆ ಸಕ್ಕರೆ ಜಾಸ್ತಿ ಒಳ್ಳೆಯದಲ್ಲಲ್ಲ, ಅದಕ್ಕೆ ಒಂದು ಅರ್ಧ ಕಪ್ನಷ್ಟು ಮಾತ್ರ ನಾನು ಸಕ್ಕರೆ ಹಾಕಿದ್ದು. ಜಾಸ್ತಿ ಸಿಹಿ ತಿನ್ನುವುದು ಸಹ ಒಳ್ಳೆಯದಲ್ಲಲ್ಲ ಈಗ, ಅದಕ್ಕೆ ಇದು ತುಂಬ ಚೆನ್ನಾಗಿ ಆಗಿದೆ ಮಾತ್ರ. ಇದು ಚೆನ್ನಾಗಿ ಬೇಯಲಿ, ಒಂದು 5 ನಿಮಿಷ ಅದರಲ್ಲಿ ಬೇಯಲಿ ಆಯಿತಾ ತುಪ್ಪದಲ್ಲಿ. ಈಗ ತುಪ್ಪ ಹಾಕಲಿಕ್ಕೆ ಉಂಟು ಬೇರೆ, ಈಗ ಸ್ವಲ್ಪ ಹೊತ್ತು 5 ನಿಮಿಷ ಬೆಂದ ಮೇಲೆ ಹಾಕಲಿಕ್ಕೆ ಅದು. ಈಗ ಸಕ್ಕರೆ ಉಂಟಲ್ಲ ಅದರಲ್ಲಿ ಕರಗ್ತಾ ಇದೆ ನೋಡಿ ಅಂತೆ, ಕಲರ್ ಸ್ವಲ್ಪ ಚೇಂಜ್ ಆಯ್ತಲ್ಲ.
5 ನಿಮಿಷ ಬೇಯಲಿ. ಆಮೇಲೆ ಅದಕ್ಕೆ ಸ್ವಲ್ಪ ನಾನು ಫುಡ್ ಕಲರ್ ಹಾಕಿದ್ದೇನೆ. ಇದು ಸ್ಕಿಪ್ ಮಾಡಿ, ಬೇಕಿದ್ದರೆ ಮಾತ್ರ ಆಯಿತಾ, ಆಪ್ಷನಲ್ ಅದು. ಆಮೇಲೆ ಅದಕ್ಕೆ ಸ್ವಲ್ಪ ಸ್ವಲ್ಪ ತುಪ್ಪ ಹಾಕಿದ್ದೇನೆ. ಈಗ ಒಂದು 2 ಚಮಚ ತುಪ್ಪ ಹಾಕಿದ್ದೇನೆ. ಒಮ್ಮೆಲೆ ತುಪ್ಪ ಹಾಕಲಿಕ್ಕಿಲ್ಲ, ಸ್ವಲ್ಪ ಸ್ವಲ್ಪ ಹಾಕಿ ಆಯಿತಾ. ಈಗ ನೋಡಿ ಈ ಥರ ಆಗ್ತದೆ. ಇನ್ನು ಸಹ ಸ್ವಲ್ಪ ಅದರಲ್ಲಿ ತುಪ್ಪ ಬಿಡಬೇಕು, ಅದು ಚೆನ್ನಾಗಿ ಅದರಲ್ಲಿ ಬೇಯ್ದು ಬೆಂದು ಸೈಡಲ್ಲಿ ತುಪ್ಪ ಎಲ್ಲ ಬಿಡ್ತದೆ. ಅಷ್ಟರ ತನಕ ಸ್ವಲ್ಪ ಸಣ್ಣ ಉರಿಯಲ್ಲಿ ಬೇಯಿಸಿ ಆಯಿತಾ. ಜಾಸ್ತಿ ಜೋರು ಇಡುವುದು ಬೇಡ ಗ್ಯಾಸ್ ಎಲ್ಲ. ನೋಡಿ ಅಂತೆ ಈ ಥರ. ಈಗ ಬೇಕಿದ್ದರೆ ಸ್ವಲ್ಪ ತುಪ್ಪವನ್ನು ಸೇರಿಸಿ ಆಯಿತಾ, ಇನ್ನೊಂದು ಚಮಚ. ನೋಡಿ ಈ ಥರ ಸ್ವಲ್ಪ ಸಣ್ಣ ಉರಿಯಲ್ಲಿ ಬೇಯಿಸಿ. ಆಮೇಲೆ ಸೈಡ್ ಸೈಡಲ್ಲಿ ತುಪ್ಪ ಬಿಡ್ತಾ ಬರುವಾಗ ಅದಕ್ಕೆ ಈಗ ನೋಡಿ ಅಂದರೆ ಸೈಡಲ್ಲೆಲ್ಲ ತುಪ್ಪ ಬಿಡ್ತದಲ್ಲ, ಆಗ ಅದಕ್ಕೆ ಪುಡಿ ಮಾಡಿದ ಏಲಕ್ಕಿ ಉಂಟಲ್ಲ ಅದನ್ನು ಸೇರಿಸಿ. ಈಗ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಆಯಿತಾ. ಆಮೇಲೆ ಲಾಸ್ಟಿಗೆ ಹುರಿದ ಗೇರು ಬೀಜ ಉಂಟಲ್ಲ, ತುಪ್ಪದಲ್ಲಿ ಹುರಿದ ಗೇರು ಬೀಜ, ಅದನ್ನು ಸಹ ಹಾಕಿ. ಆಯ್ತಲ್ಲ, ಕಾಶಿಹಲ್ವ ರೆಡಿ ಆಯ್ತಲ್ಲ. ಎಷ್ಟು ಸಿಂಪಲ್ ಗೊತ್ತುಂಟ ಮಾಡಲಿಕ್ಕೆ. ಇದನ್ನು ಸಹ ನೀವೊಮ್ಮೆ ಟ್ರೈ ಮಾಡಿ ಆಯಿತಾ. ಮತ್ತು ಕಮೆಂಟ್ ಮಾಡೋದನ್ನು ಮರೆಯಬೇಡಿ ಆಯಿತಾ. ಯಾರೆಲ್ಲ ಈ ವಿಡಿಯೋವನ್ನು ನೋಡಿದ್ದೀರಿ ಎಲ್ಲರಿಗೂ ಸಹ thank you, bye.